Hi hello welcome back my YouTube channel. ನೀವು ನೋಡ್ತಿದ್ದೀರಾ Jk kanada keerthikumar j. ಇವತ್ತಿನ ವಿಡಿಯೋದಲ್ಲಿ ಸ್ನೇಹಿತರೆ, ನಮ್ಮ ತೋಟದಲ್ಲಿ ಮೂರು ವರ್ಷ ಹತ್ತು ತಿಂಗಳು ಅಡಿಕೆ ತೋಟದಲ್ಲಿ ತುಂಬ ಸೆತ್ತೆ ಬಂದಿತ್ತು. ನೋಡ್ತಾ ಇದ್ದೀರಾ ನೀವು ಯಾವ ರೀತಿ ಬಂದಿದೆ. ಇವರೇನು ಇವನು ಈ ಥರ ಬಿಟ್ಕೊಂಡವನಲ್ಲ ಅಂತ ಹೇಳ್ಬೋದು. ಅದರಿಂದ ಉಪಯೋಗ ಏನು, ಏನಕ್ಕೆ ನಾವು ಈ ಥರ ಬಿಟ್ಕೊಂಡಿದ್ದೀವಿ ಅಂತ, ಅದು ಬಿಟ್ಕೊಂಡಿರೋ ಉದ್ದೇಶ ಏನು, ಅದ್ರ ಬ ಅದ್ರ ಅದರಿಂದ ಆಗುವ ಪ್ರಯೋಜನಗಳೇನು, ಬಿಟ್ಕೊಂಡಿರೋದ್ರಿಂದ ಪ್ರಯೋಜನ ಏನು, ಅದನ್ನ ಕ್ಲೀನ್ ಮಾಡಾದ್ಮೇಲೆ ಏನೆಲ್ಲ ಪೋಷಕಾಂಶಗಳು ಇದಕ್ಕೆ ದೊರೆಯುತ್ತೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಆದ್ದರಿಂದ ನೀವು ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರೆಲ್ಲ ಹೊಸ್ದಾಗಿ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಾಲ್ ಮೂರು ವರ್ಷ ಹತ್ತು ತಿಂಗಳು ಅಡಿಕೆ ತೋಟದಲ್ಲಿ ನಾನು ಇಲ್ಲಿ ಇದ್ದೀನಿ ಇವಾಗ. ಇದಕ್ಕೆ ನಾವು ನಾವು ಇದನ್ನು ನಾಟಿ ಮಾಡಿ ಮೂರು ವರ್ಷ ಹತ್ತು ತಿಂಗಳು ಆಗ್ತಾ ಆಯ್ತಾ ಬಂತು. ಈಗ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಇಷ್ಟೊಂದು ಕಳೆ ಬಂದಿದೆ, ಆದ್ರೂ ಏನಕ್ಕೆ ಇಷ್ಟೊಂದು ಕಳೆ ಬಿಟ್ಕೊಂಡಿದ್ದೀರಾ ಅಂತ ಅನ್ಕೊಬೋದು ಸ್ನೇಹಿತರೆ. ಇದರಿಂದ ಬಿಟ್ಕೊಂಡಿರೋ ಉದ್ದೇಶ ಏನಪ್ಪ ಅಂತಂದರೆ, ಬೇಸಿಗೆ ಟೈಮಲ್ಲಿ ತುಂಬ ಬಿಸಿಲಿದ್ದು ಇದ್ದಿದ್ದರಿಂದ ನಾವು ಇದನ್ನ ಬಿಟ್ಕೊಂಡಿದ್ದು. ಹೆಚ್ಚು ಕಡಿಮೆ ನಾವು ಅಷ್ಟೊಂದು ಉಳುಮೆನ ಮಾಡ್ಸೋಕೆ ಹೋಗೋ ಝೀರೋ ಕಲ್ಟಿವೇಷನ್ ಆಗಿರೋದ್ರಿಂದ ಈ ರೀತಿ ಬಿಟ್ಟು ಬಿಟ್ಟು ವರ್ಷಕ್ಕೆ ಎರಡು ಸಲ ನಾವು ಕ್ಲೀ ಬ್ರಷ್ ಕಟರಿಂದ ಕ್ಲೀನ್ ಮಾಡ್ಕೊತೀನಿ ಸ್ನೇಹಿತರೆ. ಇದರಿಂದ ಬುಡೋ ಉದ್ದೇಶ ಏನಪ್ಪ ಅಂತಂದರೆ, ತುಂಬ ಗೊಬ್ಬರ ಆಗುತ್ತೆ ಸ್ನೇಹಿತರೆ. ಆಮೇಲೆ ನೀರನ್ನು ಸೂರ್ಯನ ಬೆಳಕು ನೇರವಾಗಿ ಭೂಮಿಗೆ ಬೀಳ ಸೋಕಲ್ಲ, ಆಮ್ಯಾಕೆ ಒಳ್ಳೆ ಗೊಬ್ಬರ ಆಗುತ್ತೆ. ನಾನು ಅಲ್ಲಿ ಕ್ಲೀನ್ ಮಾಡಿದ್ದೀನಿ ಸ್ನೇಹಿತರೆ, ನೀವು ತೋ ತೋರಿಸ್ತೀನಿ ಅದು ಯಾವ ರೀತಿ ಬಂದಿದೆ ತೋಟ ಅಂತ. ಇವಾಗ ಒಂದು ಮೂರು ವರ್ಷ ಹತ್ತು ತಿಂಗಳು ಆಗಿರೋ ತೋಟದಲ್ಲಿ ಒಂದೊಂದು ಅಲ್ಲಲ್ಲಿ ಒಂದೊಂದು ಇಪ್ಪತ್ತೈದು ಗಿಡಗಳು ಒಂಬಳೆ ಒಡೆದು ಒಡೆದೈತೆ ಹೊಡೆದಿದೆ ಸ್ನೇಹಿತರೆ. ಅದು ಅದನ್ನು ಅದರಿಂದ ನಾವು ಈಗ ಕ್ಲೀನ್ ಮಾಡ್ತಾಯಿದ್ದೀನಿ. ತುಂಬ ಹೆಲ್ಪ್ಫುಲ್ ಆಗಿರುತ್ತೆ ಇದೆ ಸ್ನೇಹಿತರೆ. ಯಾಕೆ ಅಂತಂದರೆ ನೀವು ನೋಡ್ಬೋದು ಎಷ್ಟೊಂದು ಸೆತ್ತೆ ಇದೆ, ಎಂತೆಂಥ ವಿವಿಧ ಜಾತಿಗಳ ಸೆತ್ತೆ ಇದರಲ್ಲಿ ಐತೆ.
ಕೆಲವ್ರು ಅನ್ಕೋಬೋದು, ಈ ವಿಡಿಯೋ ನೋಡೋ ನೋಡೋ ಕೆಲವರು ಅನ್ಕೊಬೋದು, ಏನಕ್ಕೆ ಇಷ್ಟೊಂದು ಸೆತ್ತೆ ಬಿಟ್ಕೊಬೇಕು, ಒಳ್ಳೆ ಮನೆ ಇರೋಂಗೆ ಇಟ್ಕೊಂಡ್ರೆ ಆಗಲ್ವಾ ಅಂತ ಹೇಳ್ಬೋದು ಸ್ನೇಹಿತರೆ. ನಮಗೆ ಈ ರೀತಿ ಕಳೆನ ಬಿಟ್ಟು ಹೊಡೆದ್ರೆ ನೀವು ಗೊಬ್ಬರ ಹಾಕ್ತಾನೆ ಇದ್ರೂ ಗಿಡಗಳು ಆರೋಗ್ಯವಾಗಿ ಇರುತ್ತೆ ಸ್ನೇಹಿತರೆ. ಕೆಲವರು ಯಾವುದೋ ಒಂದು ವಿಡಿಯೋದಲ್ಲಿ ನಾನು ಯೂಟ್ಯೂಬಲ್ಲೇ ನೋಡ್ತಾ ಇದ್ದೆ, ಏನು ಮನೆ ಇಟ್ಟಂಗೆ ಇಟ್ಬಿಡ್ಬೇಕಂತೆ. ಮನೆ ಇಟ್ಟಂಗೆ ಇಟ್ಟಿದ್ರೆ ಬರೀ ಗಿಡ ಬೆಳೀತವೆ ಅಷ್ಟೇ, ಅದಕ್ಕೆ ಪೋಷಕಾಂಶಗಳು ಏನು ಸಿಗಲ್ಲ ಸ್ನೇಹಿತರೆ. ಈ ರೀತಿ ಬೆ ಬೆಳೆಸ್ಬಿಟ್ಟು ನಾವು ಕ್ಲೀ ಸೆತ್ತೆನ ಬ್ರಷ್ ಕಟರಲ್ಲಿ ಕ್ಲೀನ್ ಮಾಡೋದ್ರಿಂದ ತುಂಬ ಗೊಬ್ಬರಗಳಾಗುತ್ತೆ ಸ್ನೇಹಿತರೆ. ಇವಾಗ ಉದಾಹರಣೆಗೆ ಇವಾಗ ತೋರಿಸ್ತೀನಿ ಸ್ನೇಹಿತರೆ. ಅಲ್ಲಿ ಒಂದು ಆ ಕಡೆ ಸೈಡು ಕ್ಲೀನ್ ಮಾಡಿದ್ದೀನಿ, ತೋರಿಸ್ತೀನಿ. ನೋಡ್ತಿರ್ಬೋದು ಸ್ನೇಹಿತರೆ, ನಾನು ಆ ಕಡೆಯಿಂದ ಈ ಕಡೆ ಕ್ಲೀನ್ ಮಾಡಿ ನಾವು ತೋಟನ ಎಷ್ಟು ಸೆತ್ತೆ ಇದೆ ನೋಡ್ಕೊಳ್ಳಿ. ಇಲ್ಲಿ ಈ ಭಾಗದಲ್ಲಿ ಎಷ್ಟು ಹೆಚ್ಚು ಕಡಿಮೆ ಎಂಟಡಿ ಸ ಒಂದು ಆರಡಿ ಐದು ಅಡಿ ಸೆತ್ತೆ ಬೆಳ್ಕೊಂಡಿರ್ಬೋದು. ಇವಾಗ ಈ ಇಲ್ಲಿ ನೋಡಿ ಎಷ್ಟೊಂದು ಕ್ಲೀನಾಗೈತೆ. ಇದರಿಂದ ಕ್ಲೀನಾಗೈತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮಗೆ ಗೊಬ್ಬರ ಎಷ್ಟಾಗುತ್ತೆ ಅನ್ನೋದು ಭಾರಿ ಇಂಪಾರ್ಟೆಂಟು ಸ್ನೇಹಿತರೆ. ಏನಕ್ಕೆ ಅಂತಂದರೆ ಕ್ಲೀನಾಗಿದ್ದ ತಕ್ಷಣವೇ ಸರ್ ಗೌರ್ಮೆಂಟ್ ಗೊಬ್ಬರ ತಂದು ಹಾಕ್ಬಿಟ್ಟು ಹಾಕ್ಬಿಟ್ಟು ಬೆಳೆಸ್ಬಿಡೋದಲ್ಲ ಸ್ನೇಹಿತರೆ. ಸಾವಯವ ರೀತಿಲಿ ಯಾ ಬೆಳೆಸೋ ಬೆಳೆಸೋದಿದೆಯಲ್ಲ ಅದು ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನೋಡಿ ಎಷ್ಟೊಂದು ಸೆತ್ತೆ ಇದೆ, ಕೊಳಿತಾ ಇದೆ ನೋಡಿ. ಎಷ್ಟೊಂದು ಸಾವಯವ ಗೊಬ್ಬರಗಳು ಯಾವ ರೀತಿ ಬ್ಲ್ಯಾಕ್ ಥರ ಆಗಿ ಆಗಿ ಗೊಬ್ಬರಗಳಾಗಿದೆ. ಇಲ್ಲೇ ನೋಡಿ, ನಮಗೆ ಈ ರೀತಿ ಎಷ್ಟು ಟಣ್ಣು ಸ ಗೊಬ್ಬರ ಕೊಟ್ರು ಸಾಕಾಗಲ್ಲ. ಹಸ್ರಲ್ಲೇ ಗೊಬ್ಬರ ಅನ್ನೋದಕ್ಕೆ ಇನ್ನೇ ಏನಕ್ಕಂತಾರೆ, ಹಸ್ರಲ್ಲೇ ಬೆಳೆಸ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಅಲ್ಲಿಗೆ ಹಾಕೋದು, ಮಲ್ಚಿಂಗ್ ಮಾಡೋದು. ಆ ಪದ್ಧತಿಲಿ ನಾವು ಮಾಡ್ತಾ ಆ ಆ ಪದ್ಧತಿಲಿ ಮಾಡ್ತಾಯಿದ್ದೀವಿ. ನೋಡಿ ಸ್ನೇಹಿತರೆ, ಗಿಡಗಳು ಅಷ್ಟೇ ಆರೋಗ್ಯಕರವಾಗೈತೆ. ಏನು ಸೆತ್ತೆ ಐತೆ ಅಂತ ಅಂದ್ಬಿಟ್ಟು ಸೆತ್ತೆ ಬೆಳೆದ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ಕಳಪೆಯಾಗೇನಿಲ್ಲ. ನಾಲ್ಕು ವರ್ ಮೂರು ವರ್ಷ ಹತ್ತು ತಿಂಗಳಿಗೆ ಎಷ್ಟಿರಬೇಕು ಗಿಡ ಅಷ್ಟೇ ಇದೆ. ಆರೋಗ್ಯವಾಗಿ ಎಲ್ಲಕ್ಕಿಂತ ಹೆಚ್ಚಾಗಿ ಆರೋಗ್ಯಕರವಾಗಿದೆ. ಇಲ್ಲಿ ನೋಡಿ ನೀವು ಎಷ್ಟೊಂದು ಗೊಬ್ಬರ ಐತೆ ಅಂತ ಈ ವಿಡಿಯೋದಲ್ಲಿ ನೋಡ್ ಈ ತೋ ನೋಡ್ತಾ ಇದ್ದೀರ, ಎಷ್ಟೊಂದು ಕಾಂಪೋಸ್ಟ್ ಆಗೈತೆ ಅಂತ. ಇಲ್ಲಿ ನೋಡಿ ಅಡಿಕೆ ಎಲೆಗಳೆಲ್ಲ, ಇಲ್ಲಿ ನೋಡಿ ಇದು ಅಡಿಕೆ ಎಲೆ, ಇದು ಸೋಗೆ ಎಷ್ಟೊಂದು ಚ ಮಲ್ಚಿಂಗ್ ಆಗೈತೆ. ಇದಕ್ಕಿಂತ ಬೇಕಾ ಸ್ನೇಹಿತರೆ ಗೊಬ್ಬರಗಳು? ಇದಕ್ಕಿಂತ ಬೇಕಾ ಹೇಳಿ? ಬಿಟ್ಬಿಟ್ಟು ಒಡೆಯೋದ್ರಿಂದ ಒಡೆಯೋದ್ರಿಂದ ನಮಗೆ ಉಪಯೋಗನೇ ಹೊರ್ತು ಒಂದು ಸ್ವಲ್ಪ ಸೆತ್ತೆ ಬರುತ್ತೆ, ಲೇಬರ್ ಖರ್ಚಾಗುತ್ತೆ, ಅದೊಂದು ಬಿಟ್ಟರೆ ಏನು ಲಾಸ್ ಆಗೈತೆ? ಏನು ನೋಡೋಕ್ಕೆ ಏನು ಮನೆ ಥರ ಇಟ್ಕೊಬಿಟ್ರೆ ಅದು ಒಳ್ಳೆ ಇಳುವರಿ ಬಂದ್ಬಿಡ್ತದ? ಅದು ತಪ್ಪು ಸ್ನೇಹಿತರೆ. ಕೆಲವರು ಅನ್ಕೋಬೋದು. ನೋಡಿ ಗಿಡಗಳು ನೋಡಿ, ನಾನು ಸುಳ್ಳು ಹೇಳಿದ್ರೆ ನೀವೇ ನೋಡ್ತಾ ಇದ್ದೀರಾ. ಗಿಡಗಳು ನೋಡಿ, ಯಾವುದಾದ್ರೂ ಕಳಪೆ ಆಯ್ತಾ ನಮ್ಮದು ನೋಡಿ.
ನಾವು ಇದುವರೆಗೂ ನಾಲ್ಕು ಮೂರು ವರ್ಷ ಹತ್ತು ತಿಂಗಳಾಗೈತೆ, ಒಂದೇ ಒಂದು ಕಾಲು ಗೊಬ್ಬರ ಹಾಕಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ತಿಪ್ಪೆ ಗೊಬ್ಬರನು ತ ದನಿನ ಗೊಬ್ಬರನು ತಂದು ಊಡ್ಸಿದ್ವಿ. ಸೆತ್ತೆ ಇದೆ ಅನ್ನೋ ಉದ್ದೇಶಕ್ಕೋಸ್ಕರ ಅದನ್ನು ಹಾಕಿ ಹಾಕಿರ್ಲಿಲ್ಲ. ಅದನ್ನ ಬಿಟ್ರೆ ನಾಲ್ಕು ವರ್ಷ ಇನ್ನೇನೋ ಇನ್ನೆರಡು ತಿಂಗಳು ಕಳೆದ್ರೆ ನಾಲ್ಕು ವರ್ಷ ಆಗುತ್ತೆ ಸ್ನೇಹಿತರೆ. ಒಂದೇ ಒಂದು ಕಾಲು ಗೌರ್ಮೆಂಟ್ ಗೊಬ್ಬರನೇ ಆಗಲಿ ಸಾವಯವ ಗೊಬ್ಬರನೇ ಆಗಲಿ ಒಂದು ಒಂದು ಸ್ವಲ್ಪ ಒಂದು ಬುಟ್ಟಿನೂ ತಂದು ಈ ಗಿಡಗಳಿಗೆ ನಾವು ಹಾಕಿಲ್ಲ ಸ್ನೇಹಿತರೆ. ಆದ್ರೂ ಗಿಡಗಳು ನೋಡಿ ಚೆನ್ನಾಗಿ ಬಂದೈತೆ. ನನಗೆ ನನ್ನ ನನಗೆ ನಮ್ಮ ನನ್ನ ರೀತಿನೇ ನೀವು ಮಾಡಿ ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಯಾಕೆಂದರೆ ಇದು ಬಿಟ್ಟು ಬಿಟ್ಟು ಹೊಡೆಯೋದ್ರಿಂದ ಈ ಥರ ಕಾಂಪೋಸ್ಟ್ ಗೊಬ್ಬರಗಳಾಗುತ್ತೆ, ಹಸಿರೆಲೆ ಗೊಬ್ಬರ ಆಗುತ್ತೆ. ಎರಡು ವರ್ಷಕ್ಕೆ ಒಂದ್ಸಲಿ, ಸಾರಿ ಆರು ತಿಂಗ್ಳಿಗೆ ಒಂದ್ಸಲಿ ಹೊಡೆಯೋದ್ರಿಂದ ಹೆಚ್ಚು ಕಡಿಮೆ ನಾವು ಒಂದು ವರ್ಷನೇ ಆಗೈತೆ ಇದನ್ನ ಉಳುಮೆ. ಇದು ಹೋದ ನವೆಂಬರಲ್ಲಿ ಒಂದು ಒಂದೇ ಒಂದು ಸಲ ರೋಟಾವೇಟ್ರಿ ರೋಟ್ ರೋಟ್ರಿ ಹಾಕಿದೆ. ಅದು ಒಂದೊಂದೇ ಇಂಚು ಮೇಲ್ಮೇಲೇ ಹಾಕಿದ್ದೆ. ಅದು ಬಿಟ್ಟರೆ ಅವಾಗ ಅವಾಗ ಬಿಟ್ಟಿರೋದು ಇವಾಗ ಕ್ಲೀನ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಏನಾದ್ರು ನಮ್ದು ಏನಾದ್ರು ಎಕ್ಕುಟ್ಟೋಗೈತಾ, ರೋಗ ಬಂದ್ಬಿಟ್ಟಾಯ್ತಾ ನೋಡಿ, ಸುಳಿಗಳು ನೋಡಿ ನೋಡಿ ಇದನ್ನು ನೋಡಿ ಹೆಂಗೈತೆ, ಕಾಣೋದೇ ಇಲ್ಲ ಅಲ್ಲಿ ಆ ಕಡೆ. ಏನಕ್ಕೆ ಅಂತ ಅಂದರೆ ನಿಮ್ಮ ನೀವು ಇದೇ ಥರ ಮಾಡಿ ಅಂತ ನಾನು ಹೇಳ್ತಿಲ್ಲ ಸ್ನೇಹಿತರೆ. ಸೆತ್ತೆನ ಬಿಟ್ಟು ಕಳೆ ಅನ್ನೋದು ಒಂಥರ ವರದಾನ ಇದ್ದಂಗೆ. ಏನಕ್ಕೆ ಅಂತ ಅಂದರೆ ಎಲ್ಲಿ ಯಾವ ಭೂಮಿಲಿ ಎತ್ತೆಚ್ಚು ಹೆಚ್ಚಾಗಿ ಕಳೆ ಬರುತ್ತೋ ಅದು ತುಂಬ ಫಲವತ್ತತೆ ಆಗಿರೋ ಭೂಮಿ, ತಾಕತ್ತಿರೋ ಭೂಮಿ ಅಂತ ನನ್ನ ಅಭಿಪ್ರಾಯ ಸ್ನೇಹಿತರೆ. ಇದೇ ಥರ ನೀವು ನಾನು ಹೇಳ್ತಾ ಇದ್ದೀನಿ, ಇಷ್ಟೊಂದು ಇದು ಮಾಡ್ಕೊಬೇಡಿ. ಸ ಕ ಹಸಿರೆಲೆ ಗೊಬ್ಬರ ಮಾಡ್ಕೊಂಡು ಇದನ್ನ ಬ ನಾಲ್ಕು ವರ್ಷದ ತನಕ ಒಂಬಳೆ ಒಡೆಯೋ ತನಕ ಯಾವುದೇ ಥರದ ಗೊಬ್ಬರಗಳನ್ನ ಹಾಕಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಏನಕ್ಕೆ ಅಂತಂದರೆ ಗೊಬ್ಬರ ಹಾಕೋದ್ರಿಂದ ನೀವು ಸುಮ್ಮನೆ ಸರಾಗವಾಗಿ ಬೆಳೆದು ಬಿಡ್ತದೆ. ಲೈಟ್ ಕಂಬ ಬೆಳೆದ್ರೆ ಬೆಳ್ದಂಗೆ ಬೆಳೀತದೆ. ಹಿಂಗಾದರೆ ನೋಡಿ, ನಮ್ಮ ಅಡಿಕೆ ತೋ ಅಡಿಕೆ ಗಿಡಗಳಲ್ಲಿ ಕಿರ್ಗಣ್ಣು ಕಿರ್ಗಣ್ಣು ಅಂತ ಅಂತಾರೆ ಕೆಲವರು. ಇಲ್ಲಿ ನೋಡಿ, ಯಾವುದಾದ್ರೂ ದೊಡ್ಡದಾಗಿ ಏನಾದ್ರು ಆಯಿತಾ ನೋಡಿ, ಇಷ್ಟೇ. ಯಾವುದೇ ಗಿಡಗಳ ಗಿಡದಲ್ಲಿ ಪ್ರತಿ ಒಂದು ಸಾಲಲ್ಲಿ ಇಟ್ಕೊಂಡು ತೋರಿಸ್ಬಿಡ್ತೀನಿ ಸ್ನೇಹಿತರೆ. ಯಾವುದು ಒಂದು ದೊಡ್ಡದಾಗಿಲ್ಲ, ಎಲ್ಲ ಕಿರ್ಗಣ್ಗೆ ಬಿದ್ದೈತೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದನ್ನ ನೋಡಿ. ಈಗೀಗ ಒಂದೊಂದು ಒಂಬಳೆ ಕಾಣಿಸ್ತೈತೆ. ಇದು ಇಲ್ಲಿ ಇದು ನೋಡಿ ಸ್ನೇಹಿತರೆ, ಇಲ್ಲಿ ಒಂಬಳೆ ಒಡೆಯೋ ಮುನ್ಸೂಚನೆ ಕಾಣಿಸ್ತೈತೆ ಇಲ್ಲಿ. ಮುಂದಿನ ವರ್ಷ ಆಲ್ಮೋಸ್ಟು ಒಂದು ಇಪ್ಪತ್ತು ಪರ್ಸೆಂಟು ಬಿಡ್ತದೆ ಅಂತ ನನಗೆ ಕಾನ್ಫಿಡೆನ್ಸ್ ಐತೆ. ಏನಕ್ಕೆ ಅಂತಂದರೆ ನಾವು ಯಾವುದೇ ಥರದ ರಾಸಾಯನಿಕ ಗೊಬ್ಬರನೇ ಆಗಲಿ, ಮಾಮೂಲಿ ಸಾವಯವ ಗೊಬ್ಬರನೇ ಆಗಲಿ, ಒಂದು ಕಾಳು ಇದಕ್ಕೆ ಸೋಗ್ಸಿಲ್ಲ. ಇನ್ನೇನೋ ಇನ್ನು ಎರಡು ತಿಂಗಳು ಕಳೆದ್ರೆ ನಾಲ್ಕು ವರ್ಷ ಹತ್ತತ್ರ ಆಗೈತೆ ಸ್ನೇಹಿತರೆ.
ನಾನು ಹೇಳಿರೋ ಮಾತಲ್ಲಿ ನಿಮಗೆ ಯಾರಿಗಾದ್ರೂ ಕೆಲವ್ರಿಗೆ ಬೇಜಾರಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ಏನಕ್ಕೆ ಅಂತಂದರೆ ಹೇಳೋದು ಒಂಥರ ಒರ್ಟಲ್ಲಿ ಮಾ ಹೇಳ್ಬೋದು, ಕೆಲವ್ರು ಅದು ನಿಮ್ಗೆ ನಿಮ್ಗಳಿಗೆ ಬಿಟ್ಟಿದ್ದು. ಏನಕ್ಕೆ ಅಂತಂದರೆ ಖರ್ಚಿಲ್ದಂಗೆ ಯಾವ ರೀತಿ ಮಾಡೋದು ಅನ್ನೋದನ್ನ ನನಗೆ ಹೇಳ್ ಹೇಳ್ಕೊಟ್ಟೆ ಅಷ್ಟೇ. ಅದು ದುಡ್ಡಿರೋಂಥವ್ರು ಹಾಕ್ತಾರೆ, ಗಂಟೆ ಗಂಟೆ ಎರಡು ತಿಂಗ್ಳಿಗೆ ಒಂದು ಸಲ ಹೊಡಿತಾರೆ. ಇಲ್ಲದೆ ಇರೋರು ಸುಮ್ಮನೆ ಸುಮ್ ವೇಸ್ಟಾಗಿ ಬಜೆಟ್ನ ವೇಸ್ಟ್ ಮಾಡಬಾರ್ದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನೀವೇ ನೋಡಿ ಸ್ನೇಹಿತರೆ, ಈ ರೀತಿ ನಾನೇನಾದ್ರು ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಮನ್ಸಿಗೆ ತಗೋಬೇಡಿ. ಏನೋ ಒಂದು ಈ ವಿಡಿಯೋ ಮುಖಾಂತರ ಹೇಳಿದ್ದು ನಾನು ಅಷ್ಟೇ. ಮೇಲ್ಗಡೆ ಹೋದರೆ ಅಲ್ಗೂ ನಾವೊಂದು ಒಂದು ಅರ್ಧ ಎಕರೆ ಒಂದು ಮುಖ ಒಂದು ಅರ್ಧ ಎಕರೆ ಶುಂಠಿ ಹಾಕಿದ್ದೀವಿ. ಅಲ್ಗೂ ಇವಾಗ ಇವಾಗ ನಾನು ಈ ಈ ನಾ ಕೋಕೋ ಬಗ್ಗೆ ಹೋದ ವೀಡಿಯೋದಲ್ಲಿ ಹೇಳಿದ್ದೆ ಸ್ನೇಹಿತರೆ, ಇದೇ ಪ್ಲ್ಯಾಂಟ್ಗೆ ನಾನು ಕೋಕೋ ಗಿಡನ ನೆಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಉದ್ದೇಶಕ್ಕೋಸ್ಕರನೇ ಇವಾಗ ಕ್ಲೀನ್ ಮಾಡ್ತಾ ಇರೋದು. ಈ ನೆಕ್ಸ್ಟ್ ತಿಂಗಳು ಒಂದನೇ ತಾರೀಕು, ಆಗಸ್ಟ್ ಒಂದನೇ ತಾರೀಕು ಹೋಗಿ ಸಸಿನ ತಗೊಬರ್ಬೇಕು ನಾನು. ಆ ಉದ್ದೇಶಕ್ಕೋಸ್ಕರ ಬೇಗ ಬೇಗ ಆಗಲಿ, ನೀಟಾಗಿ ನಾವು ನೆ ಗಿಡಗಳನ್ನ ನೆಡೋ ಉದ್ದೇಶಕ್ಕೋಸ್ಕರ ಈ ಥರ ಕ್ಲೀನ್ ಮಾಡಿಕೊಂಡು ಈಗ ನೆಟ್ ನೆಡ್ತಾಯಿದ್ದೀನಿ. ಇಲ್ಲಿ ನಾನು ಯಾವ ರೀತಿ ಕೋಕೋ ಗಿಡಗಳನ್ನ ನೆಡ್ತೀನಿ ಅಂತಂದರೆ, ಇಲ್ಲಿ ನೋಡ್ತಾ ಇದ್ದೀರ ಸ್ನೇಹಿತರೆ, ಇಲ್ಲೊಂದು ಕೋಕೋ ಗಿಡ ಬಿದ್ದರೆ ನೋಡಿ, ಇಲ್ಲಿ ಇಲ್ಲೊಂದು ಕೋಕೋ ಗಿಡ ಬಿದ್ದರೆ ಈ ಈ ಈ ಸಾಲನ್ನ ಬಿಡ್ತೀನಿ, ಆ ಸಾಲಿಗೆ ನೆಡ್ತೀನಿ ಸ್ನೇಹಿತರೆ. ಆ ಉದ್ದೇಶಕ್ಕೋಸ್ಕರ ಇದನ್ನ ಈಗ ಇದನ್ನು ಕ್ಲೀನ್ ಮಾಡಿಬಿಟ್ಟು ನೆಕ್ಸ್ಟ್ ಮಂತು ಹೋಗಿ ಕೋಕೋ ಗಿಡ ತಂದು ಕೋಕೋ ಗಿಡಗಳನ್ನ ನೆಡ್ ನೆಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಇದನ್ನ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ಬಿಟ್ಟರೆ ಕೋಕೋ ಗಿಡ ನೆಡ್ದೆ ಹೋಗಿದ್ರೆ ನಾ ಇನ್ನೂ ಒಂದು ಎರಡು ತಿಂಗಳಾಗಿದ್ರು ನಾವು ಇದನ್ನ ಹೊಡಿಸ್ತಿರ್ಲಿಲ್ಲ. ಏನಕ್ಕೆ ಅಂತಂದರೆ ಬೇಸಿಗೆ ಬ ಒಂದು ಸ್ವಲ್ಪ ಮಳೆಗಾಲ ಒಂದು ಸ್ವಲ್ಪ ಕೂಲ್ ಆದಾಗ, ಕಂಟ್ರೋಲ್ ಆದಾಗ ಹೊಡಿ ಹೊಡಿತಾ ಇದ್ದೆ ನಾನು, ಇಲ್ಲಾಂದರೆ ಹೊಡೆಸ್ತಿರ್ಲಿಲ್ಲ. ಈ ಕೋಕೋ ಗಿಡ ಹಾಕ್ ಹಾಕೋ ಉದ್ದೇಶಕ್ಕೋಸ್ಕರ ಈ ಇದನ್ನು ಅಡಿಕೆ ತೋಟನ ಕ್ಲೀನ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾ ಏನಾದ್ರು ಯಾರಿಗ ಯಾರಿಗೆಲ್ಲ ಯಾರು ಇಷ್ಟ ಆಗಿದ್ದರೆ ದಯವಿಟ್ಟು ಫಸ್ಟ್ ಟೈಮ್ ಯಾರು ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.